ನೋಡಿ, ಹೆಸರು ಕಾಳು ಸೆಟ್ ದೋಸೆ ರೆಡಿಯಾಗಿದೆ. ಇದಕ್ಕೆ ಕಾಯಿ ಚಟ್ನಿನೂ ಬೇಡ, ಏನೂ ಬೇಡ ಫ್ರೆಂಡ್ಸ್, ಹಾಗೆ ತಿನ್ಬೋದು. ತುಂಬ ಚೆನ್ನಾಗಿದೆ ಸಾಫ್ಟಾಗಿ. ನೋಡಿ ಎಷ್ಟು ಮಸ್ತಾಗಿ ಕಾಣ್ತಾ ಇದೆಯಲ್ಲ ನೋಡಿ, ಎರಡೂ ಸೈಡು ಚೆನ್ನಾಗಿ ಬೆಂದಿದೆ. ಸಾಫ್ಟ್ ನೋಡಿ, ಎಷ್ಟು ಸಾಫ್ಟ್ನೆಸ್ ಇದೆ ನೋಡಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ ಫ್ರೆಂಡ್ಸ. ಇವತ್ತು ಆರೋಗ್ಯಕರವಾಗಿರುವಂಥ ಒಂದು ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಯಾವುದಪ್ಪ ಅಂದರೆ ಹೆಸರು ಕಾಳು ಸೆಟ್ ದೋಸೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಮಸ್ತಾಗಿರುತ್ತೆ ನೋಡಿ. ಇಲ್ಲಿ ಈ ಥರ ಮಾಡ್ತಾಯಿದ್ದೀನಿ, ಮಸ್ತಾಗಿ ಬರುತ್ತೆ. ಟೇಸ್ಟ್ ಅಂತೂ ಸೂಪರ್ ಸಾಫ್ಟಾಗಿ ನೋಡಿ. ಇಲ್ಲಿ ನಾನು ಈಗ ಇದಕ್ಕೆ ಸ್ವಲ್ಪ ನೀವು ತುಪ್ಪ ಬೇಕಾದ್ರೆ ಹಾಕ್ಕೊಳ್ಳಿ. ಇಲ್ಲಿ ನಮ್ಮ ಮನೆಯಲ್ಲಿ ಎಣ್ಣೆ ಯಾರೂ ತಿನ್ನಲ್ಲ, ಈ ಬೆಣ್ಣೆ ಮತ್ತು ತುಪ್ಪ ಅದು ಫ್ರೆಂಡ್ಸ. ಅದಕ್ಕಾಗಿ ಇಲ್ಲಿ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ ನಾನು ಈ ಥರ. ನೋಡಿ ಎಷ್ಟು ಮಸ್ತಾಗಿ ಮಾತ್ರ ಸಾಫ್ಟ್ ಅಂದರೆ ಸಾಫ್ಟ್, ಬಾಯಲ್ಲಿಟ್ಟರೆ ಕರಗುವಂಥ ದೋಸೆನೇ ಅಂತ ಹೇಳ್ಬೋದು ಸೆಟ್ ದೋಸೆ ಇವು ಫ್ರೆಂಡ್ಸ. ಸಖತ್ತಾಗಿ ಬಂದಿದೆ ಮಾತ್ರ ನೋಡಿ, ಇಲ್ಲಿ ಕಾಣ್ತಿರ್ಬೋದು, ತೋರಿಸ್ತೇನೆ ನಿಮಗೂ ಕೂಡ. ಈ ಥರ ನಾವು ಬೆಳಗ್ಗೆ ತಿಂಡಿ ಮಾಡ್ಕೊಂಡ್ರೆ ಡಯಟ್ನವ್ರಿಗೆ ಅದು ತುಂಬಾ ಒಳ್ಳೇದು ನೋಡಿ. ಮಸ್ತ್ ಅಂದರೆ ಮಸ್ತ್ ಕಾಂಬಿನೇಷನ್ ಇದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಹೆಸರು ಕಾಳಿಂದು. ಈಗ ಫ್ರೆಂಡ್ಸ ಇದ್ರ ರೆಸಿಪಿ ಕೂಡಲೇ ಬರ್ತಾವೆ. ಈಗ ಫ್ರಿಜ್ಜ ನೋಡಿ, ನಮ್ಮ ಹಾಲಿನ ಹಾಲ ಐಸ್ ಆಗಿಬಿಟ್ಟಿದೆ ಇವತ್ತು. ಚಹಾ ಮಾಡಿ ಇದು ಮಾಡ್ತಾಯಿದ್ದೆ, ಅದು ಹಾಲು ಐಸ್ ಆಗಿದೆ. ಅಲ್ಲಿ ನೀರಲ್ಲಿ ಹಾಕಿದ್ದೀನಿ ಪ್ಯಾಕೆಟು. ಹಾಗಾಗಿ ಈಗ ನೋಡಿ ತೆಗೆದು ಬಿಡ್ತೇನೆ ಈ ಕಡೆನೂ. ನೋಡಿ ಎಷ್ಟು ಮಸ್ತಾಗಿದೆ, ವಾವ್ ಸೂಪರ್ ಆಗಿದೆ ಮಾತ್ರ. ಶ್ರೇಯಾ ಕಾಲೇಜಿಗೆ ರೆಡಿ ಆಗಿದ್ದಾಳೆ ಫ್ರೆಂಡ್ಸ್ ಆಲ್ರೆಡಿ. ಅವಳಿಗೆ ಸ್ವಲ್ಪ ಲೇಟ್ ಆಗಿದೆ, ಮತ್ತೆ ಬೈತಾಳೆ, ಅದಕ್ಕಂಥೇಳಿ ಬೇಗ ಬೇಗ ರೆಡಿ ಮಾಡ್ತಾ ಇದ್ದೀನಿ ದೋಸೆ. ಇದಕ್ಕೆ ಚಟ್ನಿನೂ ಬೇಕಂತಿಲ್ಲ, ಹಾಗೆ ತಿನ್ಬೋದು ನೋಡಿ ಮಸ್ತಾಗಿ. ನಾನು ಏನು ಚಟ್ನಿನೂ ಮಾಡಿಲ್ಲ, ಏನೂ ಮಾಡಿಲ್ಲ ಫ್ರೆಂಡ್ಸ್ ಇದಕ್ಕೀಗ. ಖಾರ ಉಪ್ಪ ಇದರಲ್ಲೇ ಇರೋದ್ರಿಂದ ಮಸ್ತಾಗಿರುತ್ತೆ ನೋಡಿ ಎಷ್ಟು.
ನೋಡಿ ಈಗ ರೆಡಿಯಾಗಿದೆ ಫ್ರೆಂಡ್ಸ, ತಕ್ಕೊಂಡ್ಬಿಡ್ತೇನೆ. ಒಂದು ಸಣ್ಣದು ಒಂದು ದೊಡ್ಡದಾಗಿದೆ ನೋಡಿ. ದೋಸೆ ಯಾವ ಥರ ಬಂದಿದೆ ಫ್ರೆಂಡ್ಸ. ಈ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ದೋಸೆ ರೆಡಿ, ಹೆಸರು ಕಾಳು ಸೆಟ್ ದೋಸೆ ರೆಡಿ ಫ್ರೆಂಡ್ಸ್. ತರಕಾರಿ ಹಾಕಿ ಮಾಡಿರೋಂಥದ್ದು ತೋರಿಸ್ತೀನಿ ನಿಮಗೂ ಒಂದು ಸತಿ ಫ್ರೆಂಡ್ಸ. ಈಗ ಶ್ರೇಯಾ ಕಾಲೇಜಿಗೆ ರೆಡಿಗಿದ್ದಾಳೆ. ದೋಸೆ ತಂದು ಕೊಟ್ಟೆ ತಿಂತಾ ಇಲ್ಲ ನೋಡಿ, ಇಟ್ಕೊಂಡು ಕೂತಿದ್ದಾಳೆ. ಎಕ್ಸಾಮ್ ಇದೆ ಅಂತೆ. ನೋಡಿ ದೋಸೆ ಅಂತೂ ಮಸ್ತಾಗಿದ್ದಾವೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಸುಡಾತವೆ ಫ್ರೆಂಡ್ಸ್ ನೋಡಿ. ಆರೋಗ್ಯಕರವಾಗಿರುವಂಥ ಹೆಸರು ಕಾಳು ದೋಸೆ, ಸೆಟ್ ದೋಸೆನಂತ ಹೇಳ್ಬೋದು. ತಂಗಿ ಬಿಡಿ, ಟೈಮ್ ಆಗೈತಿ ಅಂತ ಮತ್ತೆ ಬಿಟ್ಟು ಎಲ್ಲ ಬಿಟ್ಟು ತಿಂಡಿ ಬಿಟ್ಟು ಓಡ್ತಿ. ಹಾಂ, ತಿಂಡಿ ತಿನ್ನು ಮೊದಲು. ಈಗ ಟೈಮ್ ಆಗಿದೆ ಫ್ರೆಂಡ್ಸ್. ಅದರೊಳಗೆ ಅವ್ರ ಪಪ್ಪ ಇಲ್ಲ ಇವತ್ತು ಬಿಟ್ಟು ಬರಲಿಕ್ಕೆ. ಈಗ ಅವಳೇ ಹೋಗಬೇಕು ಬಸ್ಸಿಗೆ. ಹೇಗಾಗಿದೆ? ಚೆನ್ನಾಗಿ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಆರೋಗ್ಯಕರವಾಗಿರುವಂಥ ದೋಸೆ ರೆಡಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಶ್ರೇಯಾ ಕೂಡ ಹೊರಟ್ಲು ಕಾಲೇಜಿಗೆ, ಟೈಮ್ ಆಗಿದೆ. ತಿಂಡಿ ತಿಂದು ಹೋಗ್ತಾ ಇದ್ದಾಳೆ ನೋಡಿ, ಎಕ್ಸಾಮ್ ಇದೆ ಅಲ್ಲ ಅವಳಿಗೆ ಫ್ರೆಂಡ್ಸ್. ಈಗ ಶ್ರೇಯಾ ಕೂಡ ತಿಂಡಿ ತಿಂದಳು ಆಲ್ರೆಡಿ. ಈಗ ನಾನು ಕೂಡ ತಿಂಡಿ ತಿಂತೇನೆ ಫ್ರೆಂಡ್ಸ್. ಟೈಮ್ ಆಗಿದೆ. ಯಜಮಾನ್ರು ಬರೋದು ಸ್ವಲ್ಪ ಲೇಟ್ ಅಂತಂದರು. ಅವರು ಹನ್ನೊಂದೇನೋ ಹನ್ನೆರಡು ಗಂಟೆಗೆ ಬರ್ತೇವೆ ಅಂತ ಹೇಳಿದ್ದಾರೆ. ಮತ್ತು ತಿಂಡಿನ ಅಲ್ಲೇ ತಿಂತೀನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ಶ್ರೇಯ ಇದ್ಲಲ್ಲ ಅವಳೊಟ್ಟಿಗೆ ಒಂದು ದೋಸೆ ತಿಂದುಬಿಟ್ಟೆ. ಅವ್ರು ಬರ್ತಾರೇನೋ ಅಂತೇಳಿ ಕಾಯ್ಬೇಕಂತ ಮಾಡಿದೆ, ಅವ್ರು ಬರಲ್ಲ ಅಂದರು. ಅದಕ್ಕಾಗಿ ನಾನು ಕೂಡ ಒಂದು ದೋಸೆ ತಿಂದು ಬಿಟ್ಟೆ ಫ್ರೆಂಡ್ಸ. ಈಗ ಬಟ್ಟೆ ತೊಳೆದು ಹಾಕ್ತೇನೆ. ಎಂಟು ಕಾಲಾಗಿದೆ ಟೈಮ್. ಬಟ್ಟೆ ತೊಳಿತೇನೆ, ಪಾತ್ರೆ ತೊಳಿತೇನೆ. ಸ್ವಲ್ಪ ಹೊರಗೆ ಹೋಗೋದಿದೆ, ಹೊರಗೆ ಹೋಗಿ ಬರ್ತೇನೆ. ಹೋಗಿ ಬಂದು ನಿಮಗೆ ಮತ್ತೆ ಸಿಗ್ತೇನೆ. ಇಲ್ಲಿ ದೋಸೆ ಮಾಡಲಿಕ್ಕೆ ನಾನು ಸೆಟ್ ದೋಸೆ ಆದರೂ ಅಂದ್ಕೊಳ್ಳಿ, ಇಲ್ಲಾಂದರೆ ಆರೋಗ್ಯಕರವಾಗಿರುವಂಥ ಹೆಸರು ಕಾಳು ದೋಸೆ ಆದರೂ ಅಂದ್ಕೊಳ್ಳಿ. ನಾನಿಲ್ಲಿ ಐದರಿಂದ ಆರು ಗಂಟೆಗಳ ಕಾಲ ಇಲ್ಲಿ ಐದರಿಂದ ಆರು ಗಂಟೆಗಳ ಕಾಲ ಹೆಸರು ಕಾಳು, ಉದ್ದಿನ ಕಾಳು, ಅಕ್ಕಿ, ಮೆಂತ್ಯಕಾಳು ನೆನೆಯಿಟ್ಟಿದ್ದೇನೆ. ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದೇನಪ್ಪ ಅಂತಂದರೆ ಈ ಕಪ್ಪಿಂದ ಒಂದೂವರೆ ಕಪ್ನಷ್ಟು ಹೆಸರು ಕಾಳು ತೊಗೊಂಡಿದ್ದೇನೆ. ಮತ್ತು ಹಾಗೆ ಈ ಕಪ್ಪಿಂದ ಕಾಲು ಕಪ್ಪು ಅಕ್ಕಿ, ಕಾಲು ಕಪ್ಪು ಉದ್ದಿನಬೇಳೆ, ಒಂದು ಟೀ ಸ್ಪೂನ್ನಷ್ಟು ಇದನ್ನು ತೊಗೊಂಡಿದ್ದೇನೆ ನಾನು ಮೆಂತ್ಯ ಕಾಳನ್ನು. ಮತ್ತು ಹಾಗೆ ಸ್ವಲ್ಪ ಇಲ್ಲಿ ಅವಲಕ್ಕಿ ನೆನೆ ಇಟ್ಕೊಂಡಿದ್ದೇನೆ. ಈಗ ನೆನೆ ಇಟ್ಟಿದ್ದೇನೆ ನೋಡಿ, ನೆನೆದಿದೆ. ಇದು ತಿಳು ಅವಲಕ್ಕಿ ನೆನೆ ಇಟ್ಟಿರೋದು ನಾನಿಲ್ಲಿ. ಹಾಗೆ ನಿಮ್ಗೆ ಯಾವ ಅವಲಕ್ಕಿ ಬೇಕಾದ್ರೂ ನೆನೆ ಇಟ್ಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೋತೇನೆ ಫ್ರೆಂಡ್ಸ್. ನೈಸಾಗಿ ದೋಸೆಗೆ ಯಾವ ಥರ ನಾವು ಮಾಡ್ತೀವಿ ನೋಡಿ, ಆ ಥರ ನೈಸಾಗಿ ಮಾಡ್ಕೊಂಡ್ರೆ ಸಾಕು.
ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಮಿಕ್ಸಿನ ಮಾಡ್ಕೋತೇನೆ. ನೋಡಿ, ಇಲ್ಲಿ ಒಂದು ಪಾತ್ರೆಗೆ ನೈಸಾಗಿ ರುಬ್ಬಿದ್ದೀನಿ ನಾನು. ದೋಸೆ ಹಿಟ್ಟು ಯಾವ ಥರ ರುಬ್ತೀವಿ ನೋಡಿ, ಆ ಥರ ರುಬ್ಬಿದರೆ ಸಾಕು ನಮಗೆ. ಉಳಿದಿರೋದು ಎಲ್ಲ ರುಬ್ಬಿ ತೋರಿಸ್ತೇನೆ ನೋಡಿ. ಈಗ ಹೆಸರು ಕಾಳನ್ನು ಎಲ್ಲ ರುಬ್ಬಿದ್ದೇನೆ. ಈಗ ಅವಲಕ್ಕಿ ಕೂಡ ಹಾಕ್ತೇನೆ. ಅದನ್ನು ಕೂಡ ಈಗ ನೈಸಾಗಿ ರುಬ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ ಚೆನ್ನಾಗಿ. ನೋಡಿ, ಇಲ್ಲಿ ಅವಲಕ್ಕಿ ರುಬ್ಬಿರೋದು ಕೂಡ ಅವಲಕ್ಕಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ. ಇಲ್ಲಿ ಮಿಕ್ಸಿ ತೊಳೆದ ನೀರು ಕೂಡ ಹಾಕಿದೆ ಸ್ವಲ್ಪ. ಈಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಈಗ ಎಲ್ಲ ಒಂದೋ ರೀತಿ ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಐದರಿಂದ ಆರು ಗಂಟೆಗಳ ಕಾಲ ಕಾಳುಗಳನ್ನು ನೆನೆಸಿದೆ. ಈಗ ಓವರ್ ನೈಟ್ ಇದನ್ನು ನಾನು ಬಿಟ್ಬಿಡ್ತೀನಿ ಫ್ರೆಂಡ್ಸ. ಇದಕ್ಕೆ ಸ್ವಲ್ಪ ನಾನು ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೋತೇನೆ. ನೋಡಿ, ಉಪ್ಪನ್ನು ಕೂಡ ಇದಕ್ಕೆ ನಾನು ಈಗಲೇ ಸೇರಿಸಿ ಇಡ್ತೇನೆ ಫ್ರೆಂಡ್ಸ್. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಯಾವಾಗಲೂ ನೈಟೇ ಸೇರಿಸಿಬಿಡ್ತೇನೆ ಫ್ರೆಂಡ್ಸ. ಈಗ ಇದಕ್ಕೆ ನೋಡಿ ಕಲ್ಲುಪ್ಪನ್ನು ಹಾಕಿದ್ದೀನಿ. ಇದನ್ನೀಗ ಒಂದು ಮುಚ್ಚಳ ಮುಚ್ಚಿ ಓವರ್ ನೈಟ್ ಬಿಟ್ಬಿಡ್ತೇನೆ ನಾನು. ಹೀಗೆ ಬೆಳಗ್ಗೆ ನೋಡೋಣ ಫ್ರೆಂಡ್ಸ್. ನೋಡಿ, ಈಗ ಒಂದು ನೈಟು ಹಿಟ್ಟ ನಾನಿಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ. ನೋಡಿ, ಹಿಟ್ಟು ಹುದುಗಿದೆ ಫ್ರೆಂಡ್ಸ ಚೆನ್ನಾಗಿ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ನೋಡಿ, ಕಾಣಿಸ್ತಿರ್ಬೋದಲ್ಲ ಎಷ್ಟು ಚೆನ್ನಾಗಿ ಉಬ್ಬಿದೆ ಹಿಟ್ಟು. ಈಗ ದೋಸೆ ಹಾಕಲಿಕ್ಕೆ ರೆಡಿ ಮಾಡ್ಕೊತೇನೆ. ನೋಡಿ, ಇಲ್ಲಿ ದೋಸೆ ಮೇಲೆ ಹರಡಲಿಕ್ಕೆ ತರಕಾರಿ ತೊಗೊಂಡಿದ್ದೀನಿ. ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಕ್ಯಾರೆಟು, ಒಂದು ಸಣ್ಣ ಕ್ಯಾರೆಟು ತುರಿದಿಟ್ಟಿದ್ದೀನಿ. ಇಲ್ಲಿ ಎರಡು ಕಾಯಿ ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲವನ್ನು ಈಗ ನಾನು ಮಿಕ್ಸ್ ಮಾಡ್ಕೋತೇನೆ. ನಿಮಗೆ ಬೇಕಾಗಿರುವಂಥ ಕ್ಯಾಪ್ಸಿಕಮ್ಮು, ಎಲೆಕೋಸು ಎಲ್ಲ ಹಾಕೋಬೋದು ನೀವು. ಇಲ್ಲಿ ಸಣ್ಣದಾಗಿ ಕಟ್ ಮಾಡಿ ಈ ಥರ ಮೇಲ್ಗಡೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಆಯಿತು, ಮತ್ತು ಲಂಚ್ ಬಾಕ್ಸಿಗೆ, ಬೆಳಗ್ಗೆ ತಿಂಡಿಗೆ ಯಾವಾಗ ಬೇಕಾದರೂ ಮಾಡ್ಬೋದು. ಆರೋಗ್ಯಕರವಾಗಿರುವಂಥ ಸೆಟ್ ದೋಸೆ, ಹೆಸರು ಕಾಳು ಸೆಟ್ ದೋಸೆನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಈ ಥರ ಈಗೆಲ್ಲ ರೆಡಿ ಮಾಡಿಟ್ಟಿದ್ದೇನೆ ನೋಡಿ. ಇಲ್ಲಿ ದೋಸೆ ಹಂಚು ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ, ಕಾದಿದೆ ಆಲ್ರೆಡಿ. ಇಲ್ಲಿ ನಾನೀಗ ಒಂದು ಸೌಂಟ್ನಷ್ಟು ದೋಸೆನ ಹಾಕ್ತೇನೆ ಫ್ರೆಂಡ್ಸ್. ಈ ದೋಸೆ ಹಾಕಿದರೆ ನಾನು ಜಾಸ್ತಿ ಹರಡಲ್ಲ ನೋಡಿ, ಇಷ್ಟೇ ಮಾಡಿ ಬಿಡ್ತೇನೆ ಇದನ್ನು. ನೋಡಿ, ಈಗ ಇದ್ರ ಮೇಲೆ ತರಕಾರಿಗಳನ್ನು ಹರ ಹಾಕೋತೇನೆ. ನಮಗೆ ಯಾವ್ಯಾವ ತರಕಾರಿ ಬೇಕು ನೋಡಿ ಅದನ್ನು ನೀವು ಇಲ್ಲಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ ಇಷ್ಟು. ಈಗ ಇದ್ರ ಮೇಲೆ ತುಪ್ಪ ಅಥವಾ ಎಣ್ಣೆ ನಿಮಗೆ ಯಾವ್ದು ಬೇಕು ನೋಡಿ ಅದನ್ನು ನೀವು ಇಲ್ಲಿ ಹಾಕೋಬೋದು. ಎಣ್ಣೆ ಅಥವಾ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ. ಎಣ್ಣೆ ಹಾಕಿದರೆ ಇನ್ನೂ, ತುಪ್ಪ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೋಡಿ, ಈ ಥರ ಸೈಡಿಗೆಲ್ಲ ಹಾಕ್ಕೊಳ್ಳಿ.
ನೋಡಿ ಇಲ್ಲಿ ಈ ಥರ. ಮತ್ತು ಮೇಲ್ಗಡೆ ಸ್ವಲ್ಪ ಮೇಲ್ಗಡೆ ತುಪ್ಪನೇ ಹಾಕೊಳ್ಳಿ, ಚೆನ್ನಾಗಿ ಅಂದರೆ ಚೆನ್ನಾಗಿ ಬರುತ್ತೆ ಮಸ್ತಾಗಿ. ಈಗ ಚೆನ್ನಾಗಿ ಇದು ಬೇಯಲಿ. ನೋಡಿ, ಈಗ ತಿರುಗಿಸಿ ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದಿದೆ ಅಂಥೇಳಿ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಸ್ಲೋ ಉರಿಯಲ್ಲಿ ಈ ಕ ಈ ಸೈಡ ನಾವು ಬೇಯಿಸ್ಕೋಬೇಕಾಗತ್ತೆ ಇದನ್ನು. ನೋಡಿ ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ತಕೊಂಡ್ಬಿಡ್ತೇನೆ ನೋಡಿ ದೋಸೆ. ನೋಡಿ ಹೆಸರು ಕಾಳು ಸೆಟ್ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಹೆಸರು ಕಾಳು ಸೆಟ್ ದೋಸೆ ರೆಡಿಯಾಗಿದೆ. ಇದಕ್ಕೆ ಕಾಯಿ ಚಟ್ನಿನೂ ಬೇಡ, ಏನೂ ಬೇಡ ಫ್ರೆಂಡ್ಸ್, ಹಾಗೆ ತಿನ್ಬೋದು. ತುಂಬ ಚೆನ್ನಾಗಿದೆ ಸಾಫ್ಟಾಗಿ. ನೋಡಿ ಎಷ್ಟು ಮಸ್ತಾಗಿ ಕಾಣ್ತಾ ಇದೆಯಲ್ಲ ನೋಡಿ, ಎರಡೂ ಸೈಡು ಚೆನ್ನಾಗಿ ಬೆಂದಿದೆ. ಸಾಫ್ಟ್ ನೋಡಿ ಎಷ್ಟು ಸಾಫ್ಟ್ನೆಸ್ ಇದೆ ನೋಡಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.